ಮೂಲಭೂತ ಸೌಕರ್ಯಗಳನ್ನು ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಮೂಲಭೂತ ಸೌಕರ್ಯಗಳನ್ನು, ಮೂಲಭೂತ ಸೌಕರ್ಯಗಳನ್ನು, ಮೂಲಭೂತ ಸೌಕರ್ಯಗಳನ್ನು ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಮೂಲಭೂತ ಸೌಕರ್ಯಗಳನ್ನು, ಮೂಲಭೂತ ಸೌಕರ್ಯಗಳನ್ನು, ಮೂಲಭೂತ ಸೌಕರ್ಯಗಳನ್ನು ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಏನೇ ಬರಲಿ.
ನಾನು ಪಾಲಾಕ್ಷಗೌಡ ಪಾಟೀಲ್, ನಿವೃತ್ತ ತಹಸೀಲ್ದಾರರು ಹಾಗೂ ಕಾರ್ಯದರ್ಶಿಗಳು, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳ ನಿವೃತ್ತ ಕಂದಾಯ ನೌಕರರ ಸಂಘದ ಕಾರ್ಯದರ್ಶಿಯಾಗಿರ್ತಾರೆ. ಈ ದಿವಸ ನಮ್ಮ ಬಳ್ಳಾರಿ ಜಿಲ್ಲೆಯ ಗ್ರಾಮ ಆಡಳಿತಾಧಿಕಾರಿಗಳ ಅಂದರೆ ಗ್ರಾಮ ಆಡಳಿತಾಧಿಕಾರಿಗಳು ತಮ್ಮ ವಿವಿಧ ಬೇಡಿಕೆಗಳಿಗಾಗಿ ಸುಮಾರು ಐದು ತಿಂಗಳ ಹಿಂದೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಪ್ರಾರಂಭಿಸಿದರು. ಆ ಸಮಯದಲ್ಲಿ ಸರ್ಕಾರವು ಆ ಈ ಗ್ರಾಮ ಲೆಕ್ಕಾಧಿಕಾರಿಗಳ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆಯ ಮೇಲೆ ಇವರು ಮುಷ್ಕರವನ್ನು ಹಿಂಪಡೆದಿದ್ದರು. ನಂತರ ನಾಲ್ಕು ತಿಂಗಳು ಗತಿಸಿದರೂ ಸರ್ಕಾರವು ಈ ಇವರ ಬೇಡಿಕೆ ಬಗ್ಗೆ ಏನು ಗಮನ ಹರಿಸದೇ ಇರುವ ಕಾರಣ ಈಗ ಪುನಃ ಈ ಗ್ರಾಮ ಆಡಳಿತಾಧಿಕಾರಿಗಳು ಇದೇ ಹತ್ತನೇ ತಾರೀಕಿನಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಆರಂಭಿಸಿದ್ದಾರೆ. ಈ ಬೇಡಿಕೆಗಳು ಅಂದರೆ ಗ್ರಾಮ ಲೆಕ್ಕ ಆಡಳಿತಾಧಿಕಾರಿಗಳ ಮೂಲಭೂತ ಸೌಕರ್ಯವನ್ನು ನೀಡುವುದು ಮತ್ತು ಈಗೇನು ಕೆಲವು ಹಕ್ಕು ಬದಲಾವಣೆಯಲ್ಲಿ ಏಳು ದಿವಸ ಹಕ್ಕು ಬದಲಾವಣೆಗೆ ನಿಗದಿಪಡಿಸಿರುವ ಸಮಯವನ್ನು ಹದಿನೈದು ದಿನಕ್ಕೆ ವಿಸ್ತರಿಸುವುದು ಮತ್ತು ಇವರು ಪ್ರವಾಸ ಭತ್ಯೆ ಈಗೇನು ಹಾಲಿ ಕೊಡ್ತಾ ಇದ್ದಾರೆ ಐನೂರು ರೂಪಾಯಿ, ಇದು ಏನೂ ಸಾಕಾಗೋದಿಲ್ಲ, ಅದನ್ನು ಐದು ಸಾವಿರ ರೂಪಾಯಿಗೆ ಹೆಚ್ಚಿಸುವುದು ಮತ್ತು ಈಗ ಸರ್ಕಾರದ ಎಲ್ಲ ಸ್ಕೀಮ್ಗಳನ್ನು ಮೊಬೈಲ್ ಮೂಲಕ ಸುಮಾರು ಇಪ್ಪತ್ತೊಂದು ಆ್ಯಪ್ಗಳನ್ನು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ನಿರ್ವಹಿಸಲು ಆದೇಶ ಮಾಡ್ಯಾರ ಸರ್ಕಾರ. ಅದಕ್ಕೆ ಸಂಬಂಧವಾಗಿ ಯಾವುದೇ ಸೌಲಭ್ಯಗಳನ್ನು ಅಂದರೆ laptop, table, computer, scanner, printer ಇತ್ಯಾದಿ ಯಾವುದೇ ಸೌಲಭ್ಯವನ್ನು ಆಡಳಿತ ಗ್ರಾಮ ಆಡಳಿತಾಧಿಕಾರಿಗಳಿಗೆ ನೀಡದೆ ಕೆಲಸವನ್ನು ಕೇಳ್ತಾ ಇರೋದು ಇದು ದುರಂತ. ಮುಖ್ಯ ಆಡಳಿತಾಧಿಕಾರಿಗಳ ಹಂತದಲ್ಲೇ ಸರ್ಕಾರದ ಪ್ರತಿಯೊಂದು ನಮ್ಮ ಕಂದಾಯ ಇಲಾಖೆಯ ಯೋಜನೆಗಳು ಪ್ರಾರಂಭ ಆಗೋದು. ಈ ಪ್ರಾರಂಭ ಸರಿಯಾಗಾದ್ರೇ ಅದರ ಫಲಿತಾಂಶ ಚೆನ್ನಾಗಿ ಆಗೋದು. ಆ ಫಲಿತಾಂಶದಿಂದ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳಿಗೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೂ ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರ್ತದೆ. ಆದ ಕಾರಣ ಅತಿ ಶೀಘ್ರವಾಗಿ ಸರ್ಕಾರವು ಇವರ ಬೇಡಿಕೆಗಳನ್ನು ಈಡೇರಿಸುವುದಾಗಿ ವಿನಂತಿ ಮಾಡಿಕೊಳ್ತೇವೆ. ಮತ್ತು ಈ ಮುಷ್ಕರದಿಂದಾಗಿ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಇತರೆ ಎಲ್ಲ ವರ್ಗದವರಿಗೆ ಅನೇಕ ಸಮಸ್ಯೆಗಳು ಉಂಟಾಗ್ತಿತ್ತು. ಈ ಸಮಸ್ಯೆ ನಿವಾರಣೆಗಾಗಿ ಸರ್ಕಾರ ಬೇಗ ಇವರ ಬೇಡಿಕೆಗಳಿಗೆ ಗಮನ ಹರಿಸಿ ಇವರ ಬೇಡಿಕೆಗಳನ್ನು ಈಡೇರಿಸಲಿ ಅಂತಂದೇಳಿ ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ತೀನಿ.
ಇದು ಸೂರ್ಯ ನ್ಯೂಸ್ ಕನ್ನಡ.